ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋವನ್ನು ನಾನು ತುಂಬ ಹೆಮ್ಮೆಯಿಂದ ಮಾಡ್ತಾ ಇದ್ದೀನಿ. ಯಾಕೆಂದರೆ ಗೋಮಾತೆಯ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಗೋಮಾತೆಯನ್ನು ಯಾರು ಇಷ್ಟಪಡ್ತೀರಾ ಅವರೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋನ ಗೋಶ್ಲೋಕದೊಂದಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸುರಭಿ ವೈಷ್ಣವಿ ಮಾತಾ ಸುರಲೋಕೆ ಮಹೀಯಸೆ ಗ್ರಾಸಮುಷ್ಟಿರ್ಮಯಾ ದತ್ತ ಸುರಭೇ ಪ್ರತಿಗೃಹ್ಯತಾಂ. ಇದು ಗೋವಿನ ಶ್ಲೋಕ. ಇದರ ಅರ್ಥ ಏನು ಅಂದರೆ, ಸುರಭಿಯೇ ವೈಷ್ಣವಿಯೇ ತಾಯೇ, ದೇವಲೋಕದಲ್ಲಿ ಶ್ರೇಷ್ಠೋತ್ತಮಳು ನೀನು, ನನ್ನಿಂದ ಮುಷ್ಟಿಯಿಂದ ಕೊಡಲ್ಪಟ್ಟ ತುತ್ತನ್ನು ಸುರಭಿಯೇ ಸ್ವೀಕರಿಸು. ಇದು ಈ ಒಂದು ಶ್ಲೋಕದ ಅರ್ಥ ಆಗಿರುತ್ತೆ. ಈ ಒಂದು ಶ್ಲೋಕವನ್ನು ನಾವು ಗೋಪೂಜೆ ಮಾಡುವಾಗ ಹೇಳಿದ್ರೆ ತುಂಬಾ ಸಕಾರಾತ್ಮಕ ಶಕ್ತಿಗಳು ನಮ್ಮಲ್ಲೂ ಉದ್ಭವಿಸುತ್ತೆ, ಹಾಗೆ ಮನೆಯಲ್ಲೂ ಕೂಡ ಶಾಂತಿ ನೆಲೆಸುತ್ತೆ ಅಂತ ನಂಬಲಾಗುತ್ತೆ. ಹಾಗಾಗಿ ಈ ಒಂದು ಶ್ಲೋಕದ ಮೂಲಕ ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೋ ಅಂದರೆ ಹಸು, ಮಾತೆ ಅಂದರೆ ತಾಯಿ. ಇದೆರಡು ಪದವನ್ನು ಸೇರಿಸಿದಾಗ ಗೋಮಾತೆ ಅಂತ ಹೇಳ್ತೀವಿ ನಾವು. ಹಾಗೆಯೇ ಗೋಮಾತೆಯನ್ನು ನಾವು ತಾಯಿ ಸ್ವರೂಪ ಅಂತಾನೆ ನಂಬ್ತೀವಿ ಅಲ್ವಾ? ಹಾಗೆಯೇ ಗೋವುಗಳಲ್ಲಿ ನಾವು ಮುಕ್ಕೋಟಿ ದೇವತೆಗಳನ್ನು ಸ್ಮರಿಸ್ತೀವಿ. ಹಾಗೆಯೇ ಕೋಡುಗಳಲ್ಲಿ ಸೂರ್ಯಚಂದ್ರರನ್ನು, ಗೋವಿನ ಮುಖದಲ್ಲಿ ಬ್ರಹ್ಮನನ್ನು, ಕಣ್ಣುಗಳಲ್ಲಿ ವಿಷ್ಣುವನ್ನು, ಕಂಠದಲ್ಲಿ ಶಿವನನ್ನು, ನಾಲ್ಕು ಕಾಲುಗಳಲ್ಲಿ ನಾಲ್ಕು ವೇದಗಳನ್ನು, ನಾಲ್ಕು ಕಾಲುಗಳ ಎಂಟು ಗೊರಸುಗಳಲ್ಲಿ ಅಷ್ಟದಿಕ್ಪತಿಗಳನ್ನು, ಕೆಚ್ಚಲಿನಲ್ಲಿ ಅಮೃತವನ್ನು, ಬಾಲದಲ್ಲಿ ಸರ್ಪಸಂತತಿಯನ್ನು, ರೋಮ ರೋಮಗಳಲ್ಲೂ ಕೋಟಿ ಕೋಟಿ ದೇವತೆಗಳನ್ನು ಕಂಡಂತಹ ರಾಷ್ಟ್ರ ನಮ್ಮದು ಅಂತ ಹೇಳೋಕ್ಕೆ ನಾವು ಹೆಮ್ಮೆ ಪಡಬೇಕು. ಹಾಗೆಯೇ ನಾವು ಚಿಕ್ಕ ವಯಸ್ಸಲ್ಲಿ ಕೇಳಿರುವಂಥ ಒಂದು ಹಾಡು, ಅದು ಗೋವಿನ ಬಾಳು ಅಂತ. ಈ ಹಾಡನ್ನು ಯಾರೆಲ್ಲ ಕೇಳಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದರ ಒಂದು ನಾಲ್ಕು ಸಾಲುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆಮಾನವ ಹರಿಹರಿ ಗೋವು ನಾನು. ಹಾಲಾದೆ ಕರೆದರೆ ಮೊಸರಾದೆ ಹೆಪ್ಪರೆ, ಮೇಲೆ ಕೆನೆಗಡೆದರೆ ಬೆಣ್ಣೆಯಾದೆ, ಮೇಲಾದ ತುಪ್ಪವೂ ನಾನಾದೆ ಕಾಸಿದರೆ, ನೀನಾರಿಗಾದೆಯೋ ಎಲೆಮಾನವ ಹರಿಹರಿ ಗೋವು ನಾನು ಅನ್ನೋ ಒಂದು ಸುಂದರವಾದ ಹಾಡನ್ನು ಎಸ್ ಜಿ ನರಸಿಂಹಾಚಾರ್ಯರು ಬರೀತಾರೆ.
ಈ ಮಾತಲ್ಲಿ ಎಷ್ಟು ಅರ್ಥ ಇದೆ ಅಂದರೆ, ನಾವು ಮಾನವರಾಗಿ ಹುಟ್ಟಿ ಯಾವುದಕ್ಕೆ ಪ್ರಯೋಜನ ಅಂತ ನಮ್ಮನ್ನು ನಾವು ಕೇಳ್ಕೊಳ್ಬೇಕು ಅಷ್ಟೇ. ಆದರೆ ಈ ಒಂದು ಗೋವು ನಮಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅದರಿಂದ ಉಪಯೋಗವನ್ನು ಕೊಡ್ತದೆ. ನಾವು ಈ ಗೋಮಾತೆಯನ್ನು ಪುಣ್ಯಕೋಟಿ ಅಂತಲೂ ಕರಿತೀವಿ. ನಿಜವಾಗ್ಲೂ ಗೋಮಾತೆ ಯಾರ ಮನೆಯಲ್ಲಿ ಇರ್ತಾಳೋ ಆ ಮನೆಯಲ್ಲಿ ಸದಾ ನೆಮ್ಮದಿ ಇರುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ನಮ್ಮ ಹಿರಿಯರು ಹೇಳೋ ಮಾತಿನಲ್ಲಿ ತುಂಬ ಅರ್ಥಗಳಿವೆ, ಹಾಗೆ ಅದು ನಿಜ ಕೂಡ. ಈಗ ತುಂಬು ಕುಟುಂಬ ಹೇಗೆ ಇಲ್ಲವೋ ಹಾಗೇನೆ ಹಸು ಕರುಗಳನ್ನು ಸಾಕೋದು ಕೂಡ ತುಂಬಾ ಕಡಿಮೆ ಅಂತ ಹೇಳ್ಬೋದು. ತುಂಬ ಮನೆಗಳಲ್ಲಿ ಹಸು ಕರು ಇಲ್ಲ. ಹಸು ಅಂದ್ರೇ ಹಳ್ಳಿ, ಹಳ್ಳಿಯವರು ಮಾತ್ರ ಹಸು ಸಾಕ್ತಾರೆ ಅನ್ನೋ ಅಂಥದ್ದೆಲ್ಲ ಮಾತಿರ್ತವೆ. ಆದರೆ ನಿಜವಾಗ್ಲೂ ಹಳ್ಳಿಗಳಲ್ಲಿ ರೈತರಾಗಿರ್ಬೋದು ಅಥವಾ ನೀವು ಜಮೀನಿಲ್ಲ ಅಂತಂದರೂ ಹಸುಗಳನ್ನು ಸಾಕ್ತಾರೆ, ಅದನ್ನು ದಿನನಿತ್ಯ ಪೂಜೆ ಮಾಡ್ತಾರೆ. ಅನ್ ಅದಕ್ಕೆ ಹಳ್ಳಿ ಮನೆಗಳಲ್ಲಿ ತುಂಬ ನೆಮ್ಮದಿಯಾಗಿರ್ಬೋದು, ಸುಖ ಶಾಂತಿ ಎಲ್ಲ ಇರುತ್ತೆ ಅನ್ನೋದು ನನ್ನ ನಂಬಿಕೆ, ಹಾಗೆ ಹಿರಿಯರ ಮಾತು ಕೂಡ. ನೀವು ಸಿಟೀಲಿರೋರು, ತುಂಬಿದ ಮನೆಯಲ್ಲಿದ್ದು ಸಿಟೀಲಿರೋರನ್ನ ಕೇಳಿದ್ರೆ ಹೇಳ್ತಾರೆ ಊರೇ ಚಂದ, ಹಳ್ಳಿ ಚಂದ ಅಂತ ಹೇಳ್ತಾರೆ ಅವರು. ಯಾಕೆ ಅಂದರೆ ಹಳ್ಳೀಲಿರೋ ಖುಷಿ ಅವರಿಗೆ ಗೊತ್ತಿರುತ್ತೆ, ಅದಕ್ಕಾಗಿ ಅವರು ಹಳ್ಳಿಯನ್ನು ಇಷ್ಟಪಡ್ತಾರೆ. ಹಾಗೆ ಹಳ್ಳಿ ಕಡೆಗಳು ನೋಡೋದಾದರೆ ನೀವು ಹಸುನ ಮನೆ ಮನುಷ್ಯರ ಥರನೇ ನೋಡ್ತಾರೆ, ಅಷ್ಟು ಪ್ರೀತಿಯಿಂದ ನೋಡ್ಕೋತಾರೆ. ಅದಕ್ಕೆ ಒಂದು ಹೆಸರಿಟ್ಟು ಕರೆದಾಗ ಅದು ರಿಯಾಕ್ಷನ್ ಕೊಡುತ್ತಲ್ಲ, ಆ ಒಂದು ರಿಯಾಕ್ಷನನ್ನು ನೋಡೋದು ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಿಮ್ಮಲ್ಲೂ ತುಂಬ ಜನಕ್ಕೆ ಗೊತ್ತಿರ್ಬೋದು ಆ ಥರ ಎಲ್ಲ. ಹಸು ನಾವೇನೋ ಒಂದು ಹೆಸರು ಕರೆದಾಗ ಅದು ನಮ್ಮ ಹತ್ರ ಬರೋದು ಆಗಿರ್ಬೋದು. ಆ ಥರ ಎಲ್ಲ ನೋಡಿದಾಗ ಅದು ತುಂಬಾ ಖುಷಿ ಕೊಡುವಂಥ ವಿಷಯ ನಮಗೆ. ಹಾಗೆ ಹಸುವನ್ನು ಮನೆಯಲ್ಲಿ ಕಟ್ಟಿಕೊಳ್ಳೋದ್ರಿಂದ ವಾಸ್ತುದೋಷ ನಿವಾರಣೆ ಆಗತ್ತೆ ಅಂತಲೂ ಹೇಳ್ತಾರೆ. ಹಸುವನ್ನು ಆಗ್ನೇಯ ದಿಕ್ಕಿನಲ್ಲಿ ಕಟ್ಟಿದರೆ ಮನೆಯಲ್ಲಿರೋ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗತ್ತೆ. ಹಾಗೆ ಮನೆಯ ಗೋಡೆಗಳಿಗೆ ತಾಗಿಯೇ ಹಸುಗೆ ಕೊಟ್ಟಿಗೆಯನ್ನು ಕಟ್ಟಬೇಕು ಅಂತ ಹೇಳ್ತಾರೆ. ಇದರಿಂದ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆಯ ಮೇಲೂ ಬೀಳುತ್ತೆ. ಹಾಗೆ ವಾಸ್ತುದೋಷ ನಿವಾರಣೆ ಆಗಿರಬಹುದು. ಹಾಗೆ ಅದನ್ನು ಅಷ್ಟೇ ಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಯಾರಿಗೆಲ್ಲ ಗೋಮಾತೆ ಅಂದರೆ ಇಷ್ಟ, ಹಾಗೆ ಯಾರು ಗೋವನ್ನು ಪೂಜಿಸ್ತೀರಾ, ಪ್ರೀತಿಸ್ತೀರಾ ಅವರೆಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Bye.